ನೋಡ್ ಮರಿ, ಜಾಜಿ ನನ್ನ ಅತ್ತೆ ಮಗಳು. ನೀನ್ ಇದೇ ತರ ಎಗ್ರಿ ಆಡಿದೆ ಅಂದ್ರೆ
ರಾಮ, ನಿನ್ಗೆ ಯಾವಾಗ್ಲೂ ಬರೀ ಚಿಂತೆ ಮಾಡ್ಕೊಂಡು ಕೂರ್ತೀಯಲ್ಲ, ಏನ ಜಾಜಿ? ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ ಜಾಜಿ.
ಸಾಕು ರಾಮು, ನೀನೇನು ನನ್ಗೆ ಅರ್ಥ ಮಾಡ್ಸಕ್ ಬರ್ಬೇಡ, ನನಗೆಲ್ಲ
ನಿಜ ಹೇಳ್ತೀಯ? ಇದೇ ತರ ನಿನ್ ಮನಸ್ಸು ಜಾರಿತೆ ಅಂದ್ರೆ ಚೆಂಬಿಗಾದ ಗತಿ ನಿನಗೂ ಆಗುತ್ತೆ.
ನೀವ್ ಹೋಗಿರೋದು ಓದಕ ಅಥವಾ ಅಡಿಗೆ ಮಾಡಕ?
ಹಂಗಲ್ಲಪ್ಪ.
ಅಲ್ಲ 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 ಅಲ್ಲ. ಜೀವನದ ಬುಕ್ಕ ಏನೋ ದೇವರು ಕೊಟ್ಟ, ಆದ್ರೆ ಆ ಪುಸ್ತಕದೊಳಗ ಬರೀ ಖಾಲಿ ಹಾಳಿನೇ ಇಟ್ಟ ನಮ್ ಶಿವು, ಏನ್ ಮಾಡೋದು ಜಾಜಿ?
ಅಮ್ಮ, ಅತ್ತೆ ಹೇಳ್ದಂಗ ನಿನ್ ಮಗಳನ್ನ ನಾನೇ ಮದುವೆ ಆಗೋದು.
ಮಗಳೇ, ನಾನು ಸಂಪಾದನೆ ಮಾಡಿದ ದುಡ್ಡು ಕಣಮ್ಮ ಇದು, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು.
ಬರ್ಲಾ?